ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ನಾನಿಲ್ಲಿ ನಿಮ್ಗೆ ಯಾವ ಪಕ್ಷಿ ಚಿತ್ರ ತೋರಿಸ್ತೇನೋ ಅದು ಹೇಗ್ ಕೂಗುತ್ತೆ ಅಂತ ನೀವು ಕೂಗ್ಬಿಟ್ಟು ಒಳಗಡೆ ಹೋಗ್ಬೇಕು, ಓಕೆನಾ? ಹಾ. Yes. ಹೋಗು. Good morning children. ಹೊರಗಡೆ ನೋಡ್ರಿ, ಹವಾಮಾನ ಹೇಗಿದೆ? ಬಿಸಿಲು. ಬಿಸಿಲು ಇದ್ರೆ ಎಷ್ಟ್ ನಂಬರ್ ಹಾಕ್ಬೇಕು? ಯಾರು ಹಾಕ್ತೀರಿ? ಹಾ, ಒಬ್ರು ಒಬ್ರು ಹಾಕ್ರಿ ಇಲ್ಲಿ. ಮಕ್ಳೇ, ನಾನೀಗ ಯಾವ ಆಕ್ಷನ್ ಮಾಡ್ತೀನೋ ನೀವು ಅದೇ ತರ ಮಾಡ್ಬೇಕು, ಓಕೆನಾ? Fly like a bird, jump like a rabbit, hop like a frog. Yes. Fly like a bird, jump like a rabbit, hop like a frog. Hi children. ಈಗ ನಮ್ಗೆ ಸೀನ್ ಬರುತ್ತೆ. ನಾವ್ ಹೇಗ್ ಸೀನ್ ಬೇಕು ಈಗ? ಅಕ್ಷಿ. ನೋಡ್ರಿ, ಕರ್ಚಿಫ್ ಎಲ್ಲಿ ಬಂದಿದೆ? ಬಾಯಿ ಮತ್ತು ಮೂಗಿಗೆ ನಾವು ಕವರ್ ಮಾಡ್ಕೊಳ್ಬೇಕು ಈ ತರ. ಅರ್ಥ ಆಯ್ತಾ? ಇನ್ನೊಂದ್ಸಲ ಮಾಡೋಣ ಇದು ಆಕ್ಷನ್. ಅಕ್ಷಿ. ಹಾ. ಈಗ ಹೇಗ್ ಕೆಮ್ಮಬೇಕು? ಹೇಗ್ ಕೆಮ್ಮೋದು? ಕೈ ಹೇಗ್ ಹಿಡಿಬೇಕು ನೋಡ್ರಿ. ನಾವು ಸೀನೋ ಮುಂದೆ ಯಾಕೆ ಕರ್ಚೀಫ್ ಬಳಸ್ಬೇಕು? ಹಾ, ಏನಾಗುತ್ತೆ? ಹಾ, ನಮ್ದು ಉಗುಳೆಲ್ಲ ಇನ್ನೊಬ್ರಿಗೆ ಇನ್ನೊಬ್ರ ಮೇಲೆ ಹೀಗೆ ಆಕ್ಷಿ ಅಂದ ತಕ್ಷಣ ಉಗುಳೆಲ್ಲ ಚಿಲ್ಲಾಪಿಲ್ಲಿ ಆಗಿ ಇನ್ನೊಬ್ರಿಗೆ ರೋಗಾಣುಗಳು ಹೋಗ್ತಾವ. ಅದಕ್ಕೆ ನಾವು ಕರ್ಚೀಫನ್ನ ಹೀಗೆ ಇಡಬೇಕು. ಕೆಮ್ಮೋ ಮುಂದೆ ಆ, ನಮ್ಮಲ್ಲಿರೋ ವೈರಸ್ಗಳು ಏನಿರ್ತಾವೋ ಇನ್ನೊಬ್ರಿಗೆ ಅದು ಹರಡಬಾರ್ದು ಅಂತೇಳಿ ಕೈಯನ್ನು ಹೀಗೆ ಹಿಡ್ಕೊಂಡು ಕೆಮ್ಮಬೇಕು.
ಅವಧಿ ಎರಡು, ನನ್ನ ಸಮಯ. ಶಿಕ್ಷಕರು ನೆಲದ ಮೇಲೆ ಸರಳ ಹಾಗೂ ವಕ್ರರೇಖೆಗಳನ್ನು ಸೀಮೆಸುಣ್ಣದಿಂದ ಎಳೆದು ಆ ಗೆರೆಗಳ ಮೇಲೆ ಮಕ್ಕಳು ಬೀಜ, ಹರಳು, ಬ್ಲಾಕ್ಗಳನ್ನು ಅನುಕ್ರಮವಾಗಿ ಜೋಡಿಸುವರು.
ನಾನಿಲ್ಲಿ ಒಂದಿಷ್ಟು ಡಬ್ಬಗಳನ್ನ ಇಟ್ಟೀನಿ. ಈ ಎರಡೆರಡು ಡಬ್ಬನ ತೋರಿಸ್ತಾ ಹೋಗ್ತೀನಿ. ಅದರಲ್ಲಿ ಎತ್ತರವಾಗಿರೋ ಡಬ್ಬ ಯಾವುದು, ಗಿಡ್ಡವಾಗಿರೋದು ಯಾವುದು ಅಂತ ನೀವು ನನಗೆ ಹೇಳ್ಬೇಕು. ಇದರಲ್ಲಿ ಉದ್ದವಾಗಿರೋದು ಯಾವುದು? ಯಾವುದು? ಹಾ, ಎಸ್. ಇದರಲ್ಲಿ ನೋಡ್ರಿ, ಉದ್ದವಾಗಿರೋದು ಯಾವುದು? ಹಾ, ಎಸ್. ಇದ್ರಲ್ಲಿ ನೋಡ್ರಿ, ಉದ್ದವಾಗಿರೋದು ಯಾವುದು? ಎಸ್. ಹಾಯ್ ಚಿಲ್ಡ್ರನ್, ನಾನು ಈ ಬೌಲಲ್ಲಿ ನೀರು ಹಾಕಿದ್ದೀನಿ. ಇದರಲ್ಲಿ ಏನೇನು ಹಾಕ್ತೀನಿ? ಚೆಂಡು, ಡಬ್ಬದ ಮುಚ್ಚಳ, ಕಡ್ಡಿ, ನಾಣ್ಯ. ಇವನ್ ಒಂದೊಂದಾಗಿ ನಾನು ಹಾಕ್ತಾ ಹೋಗ್ತೀನಿ. ಅದು ಮೇಲ್ ತೇಲ್ತಾ ಇದೆಯೋ ಮುಳುಗುತ್ತೋ ಅಂತ ನೀವು ಹೇಳ್ಬೇಕು, ಓಕೆನಾ? ಏನಾಗ್ತಾ ಇದೆ ಇದು? ತೇಲ್ತಾ ಇದೆ. ನಾಣ್ಯ ಹಾಕ್ತೀನಿ ನೋಡ್ರಿ, ಏನಾಯ್ತದು? ಆ ಮುಳುಗ್ತು. ಕಡ್ಡಿ ನೋಡ್ರಿ, ತೇಲ್ತಾ ಇದೆ. ಮುಚ್ಚಳ ತೇಲ್ತಾ ಇದೆ. ಹಾಗಾದ್ರೆ ಈ ನಾಲ್ಕು ವಸ್ತುಗಳಲ್ಲಿ ತೇಲುವ ವಸ್ತುಗಳು ಯಾವ್ಯಾವು? ಹಾ, ಹೆಸರು ಹೇಳ್ಬೇಕು ನೀವು. ಏನೇನ್ ತೇಲ್ತಾ ಇದೆ? ಮುಚ್ಚಳ. ಯಾವುದು ಮುಳುಗ್ತು? ಆ ನಾಣ್ಯ, ಕಾಯಿನ್ ಏನಾಯ್ತು? ಮುಳುಗ್ತು.
ಈ ನಂಗೆ ಭಾಳ ಇಷ್ಟ. ಇದು ಸೂಂಟ, ಇದು ಕಿವಿ, ಇದು ಕಣ್ಣು, ಇದು ಕಾಲು, ಇದು ದುಂಬ, ಇದು ಇದಾಗ ನೀರು ಕುಡಿತ. ಇದು ನಂಗೆ ಎತ್ಕೊಂಡು ಓಡಾಡೋದು ಭಾಳ ಪ್ರೀತಿ. ಇದು ನಂಗೆ ಭಾಳ ಇಷ್ಟ.
ಮಕ್ಳೇ, ನಿಮ್ಗೆ ಈ ಚಿತ್ರದಲ್ಲಿ ಏನ್ ಕಾಣಿಸ್ತಾ ಇದಾವ್ ನೋಡ್ರಿ.
ಗಾಡಿ,
ಹಾ, ಇದು ಯಾವ ಗಾಡಿ? ಇದು ನೋಡ್ರಿ, ಯಾರಿದ್ದಾರೆ ಇಲ್ಲಿ? ಹಾ, ಪೊಲೀಸ್ ವ್ಯಾನ್. ಇದು ಏನು? ಇದು ಇದು ನೋಡ್ರಿ, ಎಸ್, ಏನಿದು ಸಾನ? ಹೆಲಿಕಾಪ್ಟರ್. ಇದು ಏನು? ಏರೋಪ್ಲೇನ್. ಎಸ್, ಇದೇನು? ಆ ಇದು ಏನು?
ಚಕಡಿ.
Yes, very good. ಇದು ಏನು? ಇವೇನು? ಬೋಟ್ ಯಾವ್ದ್ರ ಮೇಲೆ ಹೋಗುತ್ತೆ?
ಪಾನಿ. ನೀರು.
ಆ, ನೀರಿನ ಮೇಲೆ. ಟ್ರೈನ್ ಎದ್ರ ಮೇಲೆ ಹೋಗ್ತಾ ಇದೆ ನೋಡ್ರಿ.
ಹಳಿ. ಹಳಿ.
Yes, very good. ವಿಮಾನ ಮತ್ತೆ ಹೆಲಿಕಾಪ್ಟರ್ ಎಲ್ಲಿ ಹೋಗ್ತಾ ಇದೆ ನೋಡ್ರಿ? ಹಾ, ಆಕಾಶದಲ್ಲಿ. ಬಸ್ಸು, ಕಾರು, ಜೀಪು, ಸೈಕಲ್ಲು ಇದೇನು? ಇವೆಲ್ಲ ಎಲ್ಲಿ ಹೋಗ್ತಾ ಇದ್ದಾವು? ಯಾವ್ದ್ರ ಮೇಲೆ ಹೋಗ್ತಾ ಇದೆ?
ಮೊದಲಿಗೆ ಪತ್ರಿಕೆ ಪುಟಗಳನ್ನು ತೆಗೆದುಕೊಂಡು ಪೊಟ್ಟಣದ ರೀತಿಯಲ್ಲಿ ಮಡಚುವ ಅಭ್ಯಾಸ ಮಾಡಿಸುವುದು. ಮಕ್ಕಳು ಪೊಟ್ಟಣ ಕಟ್ಟುವುದನ್ನು ಕಲಿತಿರುವುದನ್ನು ಖಚಿತಪಡಿಸಿಕೊಂಡ ನಂತರ ಬಣ್ಣದ ಕಾಗದ ನೀಡಿ ಟೋಪಿ ತಯಾರಿಕೆ ಮಾಡಿಸುವುದು.
ನನ್ನ ಕೈಯಲ್ಲಿ ಏನಿದೆ?
ಬಾಲ್.
ಬಾಲ್ ಇದೆ. ಬಾಲ್ ಅನ್ನ ನಾನು ನೋಡ್ರಿ ಇವಾಗ ಗೋಡೆಗೆ ಎಸಿತೀನಿ. ಹೇಗೆ ಹೋಯ್ತದು? ಸೀದಾ ಹೋಯ್ತು. ಹಾಗ ನೇರವಾಗಿ ನಾನು ಏನ್ ಮಾಡ್ಬೇಕು? ಈ ರೀತಿ ಗೆರೆ ಎಳಿಬೇಕು. ಅವಾಗ ಹಾವು ಹೇಗೆ ಹೋಗುತ್ತೆ? ಈ ತರ ಹೋಗುತ್ತೆ ಅಲ್ಲ? ಅವಾಗ ನಾನು ಏನ್ ಮಾಡ್ತೀನಿ? ಈ ತರ ರೇಖೆಗಳನ್ನ ಎಳಿತೀನಿ, ವಕ್ರ ರೇಖೆ. ವಿಮಾನ ಹೇಗೆ ಹೋಗುತ್ತೆ ನೋಡ್ರಿ. ಹಾ, ಅವಾಗ ಯಾವ ರೀತಿ ಗೆರೆ ಎಳಿಬೇಕು ನೋಡ್ರಿ ನಾನು? ಈ ರೀತಿ ಸೀದಾ ಈಗ ಹೋಗುತ್ತಲ್ಲ ವಿಮಾನ, ಈ ರೀತಿ ಎಳಿಬೇಕು. ಇನ್ನ ಹೂಗಳಿರ್ತಾವ, ಹೂವಿನ ಮೇಲೆ ಚಿಟ್ಟೆ ಹಾರ್ತಾ ಹೋಗ್ತೈತಿ. ಒಂದ್ ಹೂವಿನಿಂದ ಇನ್ನೊಂದು ಹೂವಿನ ಮೇಲೆ ಚಿಟ್ಟೆ ಹಾರ್ತಾ ಹೋಗುತ್ತೆ. ಅವಾಗ ಯಾವ ರೀತಿ ರೇಖೆ ಎಳಿಬೇಕು ನಾನು? ಹೀಗೆ ಇಲ್ಲಿ ಹೋಗುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಹೋಗುತ್ತೆ, ಈ ಹೂವಿನ ಮೇಲೆ, ಈ ಹೂವಿನ ಮೇಲೆ ಹೀಗೆ. ಅರ್ಥ ಆಯ್ತಾ ಈಗ ಯಾವ ರೀತಿ ರೇಖೆ ಎಳಿಬೇಕು ಅಂತ? ಹಾ. ಈಗ ನಾನು ಏನ್ ಹೇಳ್ತೀನೋ ನೀವ್ ಅದನ್ನ ಗೆಸ್ ಮಾಡಿ ಅದೇ ತರದ ರೇಖೆಗಳನ್ನ ಇಲ್ಲಿ ಎಳಿಬೇಕು. ಮಾಡ್ತೀರಿ ಅಲ್ವಾ? ಅಲ್ಲಿ. Yes. ಹಾವು ಹರಿದಾಡೋದು ರೇಖೆ ಎಳೀರಿ. ಹಾವು ಹರಿದಾಡೋದು. ವಿಮಾನ ಹಾರೋದು. ಚೆಂಡನ್ನು ಗೋಡೆಗೆ ಎಸೆಯೋದು. ಹೂವಿನಿಂದ ಹೂವಿಗೆ ಹಾರುವ ಚಿಟ್ಟೆ.
ಶಾರ್ಪ್ನರ್ನಿಂದ ಪೆನ್ಸಿಲ್ ಹೆರೆದಾಗ ಸಿಗುವ ಕಸದ ತುಂಡುಗಳನ್ನು ಹೂವಿನ ಆಕಾರದಲ್ಲಿ ಜೋಡಿಸಿ ಅಂಟಿಸುವುದು. ಬಣ್ಣ ತುಂಬುವುದು, ತೊಟ್ಟು ಎಲೆಗಳನ್ನು ಚಿತ್ರಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ.
ನಿಮ್ಮೆಲ್ಲರ ಎದುರಿಗೇನು ಒಂದಿಷ್ಟು ವಸ್ತುಗಳಿದಾವ. ಅವು ಎಷ್ಟಿವೆ ಅಂತ ಎಣಿಸಿ ಹೇಳ್ರಿ ನೋಡೋಣ. ಎಲ್ರು ಎಣಿಸ್ರಿ.
ಒಂದು ಎರಡು ಮೂರು ನಾಲ್ಕು ಐದು ಆರು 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 ಫೈವ್ ಫೈವ್ ಆರು ಎಂಟು ಫೈವ್.
ಹಾ, ಓಕೆ. ಸಾನ, ಎಷ್ಟಿದೆ ನಿನ್ನ ಹತ್ರ ಕಪ್ಪು? ಆರು. ನಿನ್ನ ಹತ್ರ ಎಷ್ಟೈತಿ ಗೌತಮಿ? ಎಷ್ಟಿದಾವೆ ಎಣಿಸವು ಬಾಲ್?
ಟೀಚರ್, ಆರು ಐದು.
ಎಷ್ಟು? ಐದು. ಸಹನಾ, ನಿನ್ನ ಹತ್ರ ಎಷ್ಟು ಚಾಕ್ ಪೀಸ್ ಇದಾವು? ಇಶಿತಾ?
ಟೀಚರ್, ನಂಗೆ ಐದು ಐತಿ.
ಆರು. ನಿನ್ನ ಹತ್ರ ಎಷ್ಟಿದೆ ಕಡ್ಡಿ ಪೆಟ್ಟಿಗೆ? ಎಷ್ಟಿದೆ? ಹಾ, ಐದು. ಲಕ್ಷ್ಮಿ, ಎಷ್ಟಿದೆ ಕಲ್ಲು ನಿನ್ನ ಹತ್ರ?
ಏಳು.
ಏಳು. ಸುಧಾ, ನಿನ್ನ ಹತ್ರ ಪ್ಲೇಟ್ಸ್ ಎಷ್ಟಿದಾವು ನೋಡಿ, ಎಂಟು, ಆರು. ಮೇರ್, ಎಷ್ಟಿದೆ ನಿನ್ನ ಹತ್ರ ಪ್ಲೇಟು?
ಆರು.
ಆರು. ಕೃತಿಕಾ, ಸ್ಟ್ರಾ ಎಷ್ಟಿದೆ ನಿನ್ನ ಹತ್ರ? ಆರು. ಬಾಟಲ್ ಮುಚ್ಚಳ ಎಷ್ಟಿದೆ ಮೇರ್?
ಎಂಟು.
ಎಂಟು. Very good. Fara, ನಿನ್ನ ಹತ್ರ ಎಷ್ಟಿದೆ ಗ್ಲಾಸ್?
ಫೈವ್.
ಐದು. Very good. ಎಲ್ಲರೂ ಕರೆಕ್ಟ್ ಆಗಿ ಎಣ್ಸಿದ್ದೀರಾ. ಇದು ಗ್ಲಾಸು, ಇದು ಕಪ್ಪು. ಎರಡು ನೋಡ್ಲಿಕ್ಕೆ ಒಂದೇ ತರ ಇದೆಯಾ? ಬೇರೆ ಬೇರೆ ಇದೆ. ಇದು ಹೆಂಗಿದೆ ನೋಡ್ರಿ, ಉದ್ದ ಇದೆ.
ದೊಡ್ಡ.
ಇದು ಗಿಡ್ಡ ಮತ್ತೆ ಅಗಲ ಇದೆ ಅಲ್ಲ? ಹಾ. ಈಗ ಇಲ್ಲಿ ನೋಡ್ರಿ, ಇದು ಮುಚ್ಚಳು, ಇದು ಮಣಿ. ಎರಡು ಒಂದೇ ತರ ಇದೆಯಾ? ಇದು ಹೆಂಗಿದೆ ನೋಡ್ರಿ?
Zero.
ಆ ಇದ್ರ ಶೇಪ್ ಹೆಂಗಿದೆ ನೋಡ್ರಿ?
Zero.
ಆ ರೌಂಡ್ ಆಗಿ ಇದೆ. ಇದರದ್ದು ಚಪ್ಪಟೆಯಾಗಿ ಇದೆ. ಹಾ.
ಅವಧಿ ನಾಲ್ಕು, ಸೃಜನಶೀಲ ಕಲೆ. ಚಟುವಟಿಕೆಗೆ ಹೊಂದುವಂತಹ ಯಾವುದಾದರೂ ಜನಪ್ರಿಯ ಅಥವಾ ಸಾಂಪ್ರದಾಯಿಕ ಸಂಗೀತವನ್ನು ಹಾಕುವುದು. ಮಕ್ಕಳಿಗೆ ಸಂಗೀತಕ್ಕೆ ಸರಿಯಾಗಿ ದುಪಟ್ಟ ಹಿಡಿದು ಚಲಿಸಲು ಹೇಳುವುದು ಅಥವಾ ಚಿತ್ರದಲ್ಲಿ ತೋರಿಸಿರುವಂತೆ ಯೋಗಾಸನದ ವಿವಿಧ ಭಂಗಿಗಳನ್ನು ಮಕ್ಕಳು ಪ್ರಯತ್ನಿಸಬಹುದು. ಯೋಗಾಸನ, ನೃತ್ಯ, ವ್ಯಾಯಾಮ ಮುಂತಾದ ಚಟುವಟಿಕೆಗಳ ಮಕ್ಕಳ ಸಮಗ್ರ ವಿಕಾಸ ಮತ್ತು ಆರೋಗ್ಯಕ್ಕೆ ಸಹಕಾರಿಯಾಗಿವೆ. ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ. ಮಕ್ಕಳನ್ನು ವೃತ್ತಾಕಾರದಲ್ಲಿ ನಿಲ್ಲಿಸಿ ಶಿಕ್ಷಕರು ಮಕ್ಕಳಿಗೆ ಹೊಸ ಪ್ರಾಸಗೀತೆಯನ್ನು ಅಭಿನಯದೊಂದಿಗೆ ಹಾಡಿ ತೋರಿಸುವುದು. ಶಿಕ್ಷಕರನ್ನು ಅನುಕರಿಸುತ್ತಾ ಮಕ್ಕಳು ಹಾಡನ್ನು ಪುನರುಚ್ಚರಿಸಲು ತಿಳಿಸುವುದು.
ಸ ರ ಎರಡು ಕುಡಿಸಿ ಹೇಳ್ರಿ. ಏನ್ ಹೇಳಿದೆ ನಾ ಈಗ? Yes, very good. ಎಷ್ಟು ಶಾಣೆ ನೋಡ್ರಿ, ಇನ್ನೊಂದು ಹ
ಹ
ಸು
ಸು ಹರಸು ಹರಸು ಹಸು.
ಹಸು. ಶಾ
ಸಾ
ಲೆ
ಲೆ ಶಾಲೆ
ಪೇ
ಪೇ
ಟೆ
ಟೆ ಪೇಟೆ ಪೇಟೆ.
ಆ ಆ ಕ
ಆ ಕ
ಶ.
ಸ ಆಕಾಶ.
ಏನ್ ಹೇಳಿದೆ ನಾನು? ಹಾ, ಏನ್ ಹೇಳಿದೆ?
ಆಕಾಶ.
Yes.
ಆಕಾಶ.
ಅವಧಿ ಆರು, ಹೊರಾಂಗಣ ಆಟ. ಶಿಕ್ಷಕರು ಮಕ್ಕಳಿಗೆ ಒಂದು ವಿನ್ಯಾಸವನ್ನು ಪ್ರದರ್ಶಿಸುವುದು. ಉದಾಹರಣೆಗೆ ರನ್ ಜಂಪ್. ಈ ವಿನ್ಯಾಸವನ್ನು ಹೇಳುತ್ತಾ ಆಟವನ್ನು ಪ್ರಾರಂಭಿಸುವುದು. ಅವಧಿ ಏಳು, ಕಥಾ ಸಮಯ. ಒಂದು ಕಾಡಿನಲ್ಲಿ ಸಿಂಹ, ಹುಲಿ, ಕರಡಿ, ಜಿಂಕೆ, ನರಿ, ಚಿರತೆ, ಆನೆ, ಮೊಲ ಮುಂತಾದ ಪ್ರಾಣಿಗಳು ವಾಸಿಸುತ್ತಿದ್ದವು. ಒಂದು ದಿನ ಬೇಟೆಗಾರನು ಬೇಟೆಯಾಡಲು ಕಾಡಿಗೆ ಬಂದನು. ಆ ಸಮಯದಲ್ಲಿ ಬೇಟೆಗಾರನ ಕಣ್ಣಿಗೆ ನರಿಯು ಬಿದ್ದಿತು. ಬೇಟೆಗಾರನಿಂದ ತಪ್ಪಿಸಿಕೊಳ್ಳಲು ನರಿಯು ಕಾಡಿನಿಂದ ಊರಿನೊಳಗೆ ಓಡಿ ಬಂದಿತು. ಓಡುವ ರಭಸದಲ್ಲಿ ನೀಲಿ ಬಣ್ಣದ ನೀರಿನ ತೊಟ್ಟಿಯೊಳಗೆ ನರಿಯು ಬಿದ್ದಿತು. ತೊಟ್ಟಿಯಿಂದ ಮೇಲೆ ಬಂದ ನರಿಯು ತನ್ನ ನೀಲಿ ಬಣ್ಣದ ಮೈಯನ್ನು ನೋಡಿ ಗಾಬರಿಗೊಂಡಿತು. ಆದರೆ ತನಗೆ ತಾನೇ ಒಂದು ವಿಶೇಷ ಪ್ರಾಣಿ ಎನ್ನುವಂತೆ ಕಲ್ಪಿಸಿಕೊಂಡು ಕಾಡಿನೊಳಗೆ ಬಂದಿತು. ಕಾಡಿನೊಳಗಿದ್ದ ಎಲ್ಲ ಪ್ರಾಣಿಗಳನ್ನು ಒಂದೆಡೆ ಸೇರಿಸಿ, ನಾನು ನಿಮಗೆಲ್ಲ ವಿಶೇಷನಾದವನು. ದೇವರು ನಿಮ್ಮ ರಕ್ಷಣೆಗಾಗಿ ನನ್ನನ್ನು ಕಳುಹಿಸಿದ್ದಾನೆ. ಈಗ ನಾನೇ ಈ ಕಾಡಿನ ರಾಜನು. ನಾನು ಹೇಳಿದಂತೆ ನೀವೆಲ್ಲ ಕೇಳಬೇಕು ಹಾಗೂ ನನಗೆ ಸರದಿಯಂತೆ ಸಮಯಕ್ಕೆ ಸರಿಯಾಗಿ ಆಹಾರವನ್ನು ತಂದು ಕೊಡಬೇಕು. ಇಲ್ಲವಾದಲ್ಲಿ ನಾನು ಎಲ್ಲ ಪ್ರಾಣಿಗಳನ್ನು ಕೊಂದು ತಿನ್ನಬೇಕಾಗುತ್ತದೆ ಎಂದು ಗದರಿಸಿತು. ಎಲ್ಲ ಪ್ರಾಣಿಗಳು ಆ ವಿಶೇಷ ಪ್ರಾಣಿಯನ್ನು ಗಮನಿಸಿ ವಿಧಿಯಿಲ್ಲದೆ ಒಪ್ಪಿಕೊಂಡವು. ಹೀಗೆ ಪ್ರಾಣಿಗಳು ನರಿಗೆ ಹೆದರಿ ಸರದಿಯಂತೆ ಆಹಾರ ಒದಗಿಸುತ್ತಾ ಬಂದವು. ಕೆಲವು ದಿನಗಳ ನಂತರ ಮಳೆಗಾಲ ಪ್ರಾರಂಭವಾಯಿತು. ಜೋರಾದ ಮಳೆಯ ನೀರಿಗೆ ನರಿಯ ನೀಲಿ ಬಣ್ಣ ಮಾಯವಾಗಿ ನರಿಯ ಮೊದಲಿನ ಬಣ್ಣ ಮೂಡತೊಡಗಿತು. ಎಲ್ಲ ಪ್ರಾಣಿಗಳಿಗೂ ನರಿಯ ನಿಜ ಬಣ್ಣ ತಿಳಿಯಿತು. ನರಿಯು ತಮಗೆ ಮಾಡಿದ ಮೋಸವನ್ನು ಸಹಿಸಿಕೊಳ್ಳಲಾಗದೆ ನರಿಯನ್ನು ಕೊಂದವು.
ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.